Good morning.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಆರಾಮಿದ್ದೀರಾ?
ಆರಾಮಿದ್ದೀರಾ?
ನಾವು ಕೂಡ ಆರಾಮಿದ್ದೀವಿ.
ನಾವು ಕೂಡ ಆರಾಮಿದ್ದೀವಿ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ನಂಗೆ ಬರಲ್ಲ.
ಯಾಕಲ್ಲಕ್ ಬರಲ್ಲ?
ಅಲ್ಲ.
ಯಾಕ?
ಅಲ್ಲ.
Happy Independence Day.
Happy
Independence Day.
Happy Independence Day.
ಹಾಂ, ಹಂಗೆ ನೋಡಿ, ಗುಡ್. ಕಲಿಬೇಕು ನೀವು ದಿನ ಶಾಲೆಗೆ ಹೋದಂದ್ರೆ ಕಲಿತೀರಾ. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ.
ನಾನು ಕೂಡ ಆರಾಮಿದ್ದೀನಿ.
ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನದ? Happy Independence Day.
dance ಮಾಡಿ.
ಎಲ್ಲರಿಗೂ ಮೊದಲಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಇವತ್ತು ನಾನು ದೋತ್ರ ಉಟ್ಕೊಂಡು ಹೊಂಟೀನಿ.
ದೋತ್ರ ಉಟ್ಕೊಂಡು ಹೊಂಟಿ ನೋಡಮ್ಮ, ಹೆಂಗೆ ಉಟ್ಕೊಂಡಿದ್ದು ದೋತ್ರ ತೋರಿಸು. ಏನು ಮಾಡ್ತಿ?
ನಾ ಮಾಡ್ಕೊ ತಲಾಕ್ ಮಾಡಿ ಆಗ್ಬೇಕಲ್ಲ.
ಡ್ಯಾನ್ಸ್, ಸ್ಕೂಲ್ನ ಡ್ಯಾನ್ಸ್ ಮಾಡ್ತೀರಾ? ಸೂಪರ್, ಮಸ್ತ್ ಕಾಣ್ಲತ್ತಿ ನೋಡು. ವಾವ್,
ಇದು ಅಂಕಿ ಇದಾಗ್ಯದ ಮಾಡಿಸ್ತೀನಿ.
ಇದು ಕರೆಕ್ಟ್.
ಈಚೆ ಕಡೆ, ಈಚೆ ಕಡೆ ತೋಳ.
ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಕ್ಲಿಕ್ ಮಾಡಿ. ಅಂದರೆ ನಾ ಹಾಕುವಂಥ ವಿಡಿಯೋಗಳು ನಿಮಗೆ ಬರ್ತಾವ್ರಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಚಿನ್ನು ಸ್ಕೂಲಿಗೆ ಹೊಂಟಾನ್ರಿ ಇವತ್ತು. ನಮ್ಮ ಚಿನ್ನು ಸ್ಕೂಲ್ನಾಗ ಡ್ಯಾನ್ಸ್ ಅದ, ಹೋಗಮ್ಮ ನಾವು ಬರಮಿಲ್ಲ ಬಾಕ್ಯಾರ ಎಷ್ಟಕ್ಕೆ ಗೊತ್ತಿಲ್ಲ, 11ಕ್ಕೆ ಬಾ ಅಂದ್ರತ.
ಇಲ್ಲ.
ನಾವು ಬರ್ತೀವಿ ಈಗ ಹೋಗ, ಮಾಮ ಬಿಟ್ಟು ಬರ್ತಾನ. ಬಾಯ್ ಫ್ರೆಂಡ್ಸ್. ಮಾಡಿ ನಾವು ಸ್ಕೂಲ್ನಾಗ ಹೋಗಿ ಮತ್ತೆ ಸಿಗ್ತೀನಿ ರೀ.
ಬಾಯ್. ಓಕೆ, ಬಾಯ್. ನಮ್ಮ ಸ್ಕೂಲ್ನಾಗ ಹೋಗಿ ಮತ್ತೆ ಸಿಗ್ತೀನಿ ರೀ. ನೀವು ಡ್ಯಾನ್ಸ್ ಮಾಡಕ್ರ ಬರ್ರಿ. ನಾ ಆಮೇಲೆ
ನಮ್ಮ ಮಾಮಿ ತೋರಿಸ್ತಾಳ್ರಿ ನಿಮ್ಗೆ, ನೋಡ್ರಿ.
ನಮ್ಮ ಮಾಮಿ ತೋರಿಸ್ತಾಳ್ರಿ, ನೀವು ನೋಡ್ರಿ.
ಹ್ಞೂ,
ಚೆಂದಾಗಿ ಚೆಂದ ಅಲ್ಲಿ ಡ್ಯಾನ್ಸ್ ಮಾಡಿಸ್ಯಾರು.
ಡ್ಯಾನ್ಸ್ ಮಾಡಿಸ್ತಾರ. ಒಂದು ಲೈಕ್ ಮಾಡಿರಿ,
ಓಕೆ, ಬಾಯ್.
ಒಂದು ಲೈಕ್ ಮಾಡ್ರಿ ಅಂತ ಹೇಳು.
ಒಂದು ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ. ಹ್ಞೂ.
ಓಕೆ, ಬಾಯ್.
ಪಾಟೀಲ್, ಏ ಪಾಟೀಲ್.
ಹ್ಞೂ, ಹೋರಿ ಹೋರಿ.
ಇಲ್ಲ, ನಾ ಇಳಲ್ಲ ತಳ. ಈಗ ಬರ್ತೀವತ್ತಿ, ಈಗ ಅವಾಗ ಬಂದು ಇಳಿತೀನಿ.
ಈಗ ಬರ್ತೀನಿ ಹೋಗು.
ಸುಮ್ಮನೆ ಈಗ ಯಾಕೆ ಇಳಿಲಿ? ಅವಾಗ ಬರ್ತೀನಲ್ಲ, ಅವಾಗ ಇಳಿತೀನಿ.
ನಾನು ವ್ಯಾಪಾರ ಮಾಡ್ತೀನಿ.
ಹ್ಞೂ. ಚಿನ್ನನ ಸ್ಕೂಲಿಗೆ ಹೋಗ್ಲಕ್ಕ ರೆಡಿ ಅದೇ ನೋಡ್ರಿ ಫ್ರೆಂಡ್ಸ. ಈಗ ಟೈಮ್ ನೋಡ್ರಿ 11 ಗಂಟೆ ಆಗ್ಯದ. ಇವತ್ತು ಸ್ಕೂಲಲ್ಲಿ ಫಂಕ್ಷನ್ ಇರೋ ಕಾರಣ ನಾನು ಹಾಗೆ ಅತ್ತೆ ಕೂಡ ಹೋಗ್ತಾ ಇದ್ದೀರಿ ಫ್ರೆಂಡ್ಸ.
ಸ್ಕೂಲಿಗೆ ಬಂದೆ ನೋಡ್ರಿ ಫ್ರೆಂಡ್ಸ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಲ್ಲ ಮಕ್ಕಳಿಗೆ ಎಲ್ಲ ಗಣ್ಯರ ಅಂದರೆ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರ ಪಾತ್ರವನ್ನು ಮಾಡಿಸಿ ಮಕ್ಕಳಿಗೆ ರೆಡಿ ಮಾಡಿ ಕಾರ್ಯಕ್ರಮಕ್ಕೆ ಸಿದ್ಧ ಮಾಡ್ಲಕತ್ತಾರ ನೋಡಿ ಫ್ರೆಂಡ್ಸ. ಈಗ 77ನೇ ಸ್ವಾತಂತ್ರ್ಯ ಅಂಗವಾಗಿ ಇವತ್ತಿನ ದಿನ ನಮ್ಮ ಚಿನ್ನನ ಸ್ಕೂಲಲ್ಲಿ ಧ್ವಜಾರೋಹಣ ಹಾಗೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ಕೊಂಡಾರ ನೋಡ್ರಿ ಫ್ರೆಂಡ್ಸ. ನಮ್ಮ ರಾಷ್ಟ್ರ ಹಬ್ಬಗಳಲ್ಲಿ ಒಂದಾದ ಸ್ವತಂತ್ರ ದಿನಾಚರಣೆ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ಒಂದು ರಾಷ್ಟ್ರೀಯ ಹಬ್ಬವಾಗಿದೆ ಫ್ರೆಂಡ್ಸ. ಇವತ್ತಿನ ದಿನ ಆಗಸ್ಟ್ 15 1947ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಇಲ್ಲಿಗೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 77 ವರ್ಷಗಳ ಕಾಲವಾಯ್ತ್ರಿ. ಇವತ್ತಿನ ದಿನ ತುಂಬಾ ವಿಶೇಷವಾಗಿದ್ದು, ನಾವು ಕೂಡ ಸಣ್ಣವರಿದ್ದಾಗ ಈ ರೀತಿ ಡ್ಯಾನ್ಸ್ ಕಾರ್ಯಕ್ರಮದಲ್ಲಾಗಿರ್ಬೋದು, ಯಾವುದೇ ರೀತಿ ಸ್ಕೂಲ್ ಅಂದರೆ ಸ್ಕೂಲಲ್ಲಿ ಯಾವುದೇ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಅದನ್ನೆಲ್ಲ ನಮಗೂ ಕೂಡ ಒಂದು ಕ್ಷಣ ನಮ್ಮ ಬಾಲ್ಯ ಕೂಡ ನೆನಪಾಗುತ್ತೆ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಮಕ್ಕಳು ಕೂಡ ಡ್ಯಾನ್ಸು ತುಂಬಾ ಕ್ಯೂಟಾಗಿ ಚೆನ್ನಾಗಿ ಮಾಡ್ತಾಯಿದ್ರು. ಆದರೆ ನಾ ಅದು ವಿಡಿಯೋ ಡೈರೆಕ್ಟ್ ವಾಯ್ಸ್ ಹಾಕಬೇಕಂದ್ರೆ ನನಗೆ ಕಾಪಿ ರೈಟ್ ಅಂತ ಬರ್ತಾಯಿದೆ. ಅದ್ರ ಸಲುವಾಗಿ ನನಗೂ ಕೂಡ ಭಯ ಅನ್ನಿಸ್ತು. ಅದ್ರ ಸಲುವಾಗಿ ಆ ವಿಡಿಯೋ ಸಾಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ. ನಾನು ಮ್ಯೂಸಿಕ್ನ ಹಾಕಿದ್ದೀನಿ ಫ್ರೆಂಡ್ಸ. ಮಕ್ಕಳು ನೋಡ್ರಿ ಎಷ್ಟು ಕ್ಯೂಟಾಗಿ ಎಷ್ಟು ಮಸ್ತ್ ಮಾಡ್ಲಾತ್ತವ ಅಂತೇಳಿ. ಮಕ್ಕಳ ಜೊತೆಯಲ್ಲಿ ಶಿಕ್ಷಕರು ಕೂಡ ಮಗುವಾಗಿ ಡ್ಯಾನ್ಸ್ ಮಾಡಿಸಿದಾಗ ಮಕ್ಕಳು ಮಾತ್ರ ನಾವು ಏನು ಶಿಕ್ಷಕರು ಏನು ಕಲಿಸ್ತಾರೆ ಅದನ್ನೇ ಅಬ್ಸರ್ವ್ ಮಾಡಿ ಡ್ಯಾನ್ಸ್ನ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಅವರ ಮೇಡಮ್ ಕೂಡ ಮಗು ಥರನೇ ಡ್ಯಾನ್ಸ್ ಮಾಡಿ ಅವರಿಗೆ ಸ್ಟೆಪ್ ಬೈ ಸ್ಟೆಪ್ನ ಹೇಳ್ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಒಂದೊಂದು ಮಗುವಿನಲ್ಲಿ ಒಂದೊಂದು ಕಲೆ ಇರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ಮಕ್ಕಳಿಗೂ ಕೂಡ ಒಂದೊಂದರಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶವನ್ನು ಕೊಟ್ಟು ಈ ಮಗು ಕನ್ನಡಾಂಬೆ ಅಂದರೆ ಭಾರತಾಂಬೆಯಾಗಿ ಪಾರ್ಟ್ನ ಮಾಡ್ಯಾಳ ಫ್ರೆಂಡ್ಸ್. ಹಾಗೆ ಅವಳು ಕೂಡ ಸ್ಪೀಚ್ ಮಾಡ್ತಾಯಿದ್ದಳು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊ, ಯಾಕಂದರೆ ವಿಡಿಯೋನ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ. ಯಾಕಂದರೆ ಮ್ಯೂಸಿಕ್ ಸ್ಟಾರ್ಟ್ ಇತ್ತು. ಬೇರೆ ಯಾವುದೇ ಮ್ಯೂಸಿಕ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಕಾಪಿ ರೈಟ್ ಅಂತ ಬರುತ್ತೆ. ಈ ಹಿಂದೆ ನನ್ನ 2ರಿಂದ 3 ವಿಡಿಯೋಗಳು ಅದೇ ರೀತಿಯಾಗಿ ನಾನು ಡಿಲೀಟ್ ಮಾಡಬೇಕಾಯಿತು. ಅದ್ರ ಸಲುವಾಗಿ ನಾವು ವಿಡಿಯೋನ ಡೈರೆಕ್ಟ್ ವಾಯ್ಸ್ನ ಹಾಕ್ತಾ ಇಲ್ರಿ ಫ್ರೆಂಡ್ಸ. ಪ್ರತಿಯೊಂದು ಮಕ್ಳಿಗೆ ಕೂಡ ಭಾಗವಹಿಸ್ಲಿಕ್ಕೆ ಅಂದರೆ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ಒಂಥರ ಹುಮ್ಮಸ್ಸಿರುತ್ತೆ ನೋಡಿರಿ. ಈ ರೀತಿ ಏನಾದರೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರೆ ಅವ್ರಿಗೆ ಕೂಡ ಖುಷಿಯಾಗುತ್ತೆ. ಯಾಕಂದ್ರೆ ಡೈಲಿ ಅಭ್ಯಾಸ, ನೋಟ್ಬುಕ್, ಪುಸ್ತಕ ಅಂತೇಳಿ ಅವ್ರಿಗೆ ಅಭ್ಯಾಸ ಮಾಡೋದಕ್ಕಿಂತ ಈ ರೀತಿ ಆ್ಯಕ್ಟಿವಿಟೀಸ್ ಮಾಡಿಸ್ರಂದ್ರೆ ಇನ್ನೂ ಮಕ್ಕಳು ಖುಷಿಲಿಂದ ನೋಡ್ರಿ. ಎಲ್ಲ ಮಕ್ಕಳು ಪುಟಾಣಿ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹೊರಟಾರ ನೋಡ್ರಿ ಫ್ರೆಂಡ್ಸ.
ನಮ್ಮ ಚಿನ್ನನೂ ಡ್ಯಾನ್ಸ್ ಮುಗಿಸ್ಕೊಂಡು ಬಂದು ನಮ್ಮ ಕಡೆ ಬಂದು ಕುಂತಿದ್ದಾರೆ ಫ್ರೆಂಡ್ಸ್. ಯಾಕಂದರೆ ಒಂದು ಡ್ಯಾನ್ಸ್ ಮುಗ್ದಿತ್ತು. ಆ ವಿಡಿಯೋನ ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ, ಒಂದು ಮಗುವಿಗೆ ಕೈಗೆ ಬೇಡಿ ಹಾಕಿ ಇವನ್ನ ಪಾತ್ರಧಾರಿಯಾಗಿ ಅವನು ಕೂಡ ಇವನ ಜೊತೆಲೇ ಡ್ಯಾನ್ಸ್ ಮಾಡಿದ್ರೆ ಫ್ರೆಂಡ್ಸ್. ಆದರೂ ಕೂಡ ಮಕ್ಕಳಿಗೆ ಏನೋ ಒಂದು ರೀತಿ ಆಗಿ ಯೂಟ್ಯೂಬಲ್ಲಿ ನನಗೂ ಕೂಡ ಹಿಂದಿನ ಒಂದು 2ರಿಂದ 3 ವಿಡಿಯೋ ಅದೇ ರೀತಿ ಆಗಿತ್ತು. ಅದ್ರ ಸಲುವಾಗಿ ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಮ್ಮ ಚಿನ್ನು ಕೂಡ ಸಿಂಗಲ್ ಡ್ಯಾನ್ಸ್ ಮಾಡಿಲ್ಲ ಫ್ರೆಂಡ್ಸ್, ಗ್ರೂಪ್ ಡ್ಯಾನ್ಸ್ ಮಾಡಿರೋದ್ರಿಂದ ಅದರಲ್ಲಿ ಆ ರೀತಿ ಇತ್ತು. ಅದ್ರ ಸಲುವಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತೊಂದು ನಾನು ಮಸ್ತಾಗಿ ಟೇಸ್ಟಿಯಾಗಿರುವಂಥ ಮೆಣಸಿನ್ಕಾಯಿ ಪಲ್ಯನ ತುಂಬಿ ಯಾವ ರೀತಿ ಮಾಡೋದಂತ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ನೋಡಿರಿ. ಈ ರೀತಿ ಮಾಡಬೇಕಿದ್ರೆ ನೀವು ಕೂಡ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ ಫ್ರೆಂಡ್ಸ್. ಯಾವ ರೀತಿ ನಾನು ತುಂಬಿ ಅಡ್ಗಾಯಿ ಮೆಣಸಿನ್ಕಾಯಿನ ಮಾಡೀನಿ ಅಂತೇಳಿ ಶೇರ್ ಮಾಡ್ಕೋತೀನಿ ನೋಡಿರಿ. ಈಗ ನಾನು ಅಡ್ಗಾಯಿ ಮೆಣಸಿನ್ಕಾಯಿ ಮಾಡ್ಲಿಕ್ಕೆ ನಾರ್ಮಲಾಗಿ ಯೂಸ್ ಮಾಡುವಂಥ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ಇದು ಖಾರ ಕಮ್ಮಿ ಇದೆ. ಈ ರೀತಿ ಕಟ್ ಮಾಡಿಕೊಂಡು ನಾನು ತುಂಬನ್ನ ತೊಗೊಂಡಿಲ್ಲ, ಮೆಣಸಿನ್ಕಾಯಿ ತುಂಬ ಅಂತೀವಿ ನಾವು, ತುಂಬನ್ನ ತೆಗಿಲಾರ್ದೇ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ, ಹಾಗೆ ಕರಿಬೇವು, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಾಗೆ ಒಂದಿಷ್ಟು ಖಾರ ಇರುವ ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ರೀ. ಒಂದು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ, ಹಾಗೆ ಹುಣಸೆ ಹಣ್ಣು ರಸ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪೌಡರ್, ಒಂದಿಷ್ಟು ಗರಂ ಮಸಾಲ, ಹಾಗೆ ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ ರೀ ಒಂದು ಅರ್ಧ ಕಪ್ನಾಗ ಅಷ್ಟು. ಶೇಂಗಾ ಬೀಜನ ಈ ರೀತಿ ಹುರ್ಕೊಂಡು ಸಿಪ್ಪೆನ ತಗೊಂಡು ಇಟ್ಕೊಂಡಿದ್ದೀನಿ ರೀ. ಇದನ್ನೆಲ್ಲ ಸೇರಿಸಿ ಮಸ್ತಾಗಿ ಟೇಸ್ಟಿಯಾಗಿರುವ ಮೆಣಸಿನ್ಕಾಯಿ ಪಲ್ಯನ ಯಾವ ರೀತಿ ಮಾಡೋದಂತ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ ನೋಡಿರಿ. ನೋಡಿರಿ, ಮೊದಲಿಗೆ ನಾನು ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಅದಕ್ಕೆ ಹುರಿದಿರುವ ಶೇಂಗಾ ಬೀಜನ ಹಾಕೋತಾ ಇದ್ದೀನಿ ರೀ. ಹಾಗೆ ಒಂದು ಅರ್ಧ ಕಪ್ ಬಿಳಿ ಎಳ್ಳನ್ನ ತೊಗೊಂಡಿನಲ್ರಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ನಾನೀಗ ನೋಡಿರಿ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ಹಾಗೆ ಒಂದಿಷ್ಟು ಕಟ್ ಮಾಡ್ಕೊಂಡಿರುವ ಹಸಿಮೆಣಸಿನ್ಕಾಯಿ, ಖಾರಕ್ಕೋಸ್ಕರ ಅಂತೇಳಿ ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ತುಂಬಾ ಸಪ್ಪೆ ಇದಾವೆ ಅವು ಮೆಣಸಿನ್ಕಾಯಿ. ಒಂದು ಸ್ವಲ್ಪನಾದ್ರೂ ಖಾರ ಇದ್ರೇ ಅದು ಪಲ್ಯಕ್ಕೆ ರುಚಿ ಬರುತ್ತೆ ರೀ. ಅದ್ರ ಸಲುವಾಗಿ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಹುಣಸೆ ರಸ, ಬೆಲ್ಲ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಲರ್ಕಂಥೇಳಿ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ.
ಇದೆಲ್ಲ ಸೇರಿಸಿ ಈಗ ಇದನ್ನು ನಾನು ಗ್ರೇವಿ ಮಾಡ್ಕೊಂಬರ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಗ್ರೇವಿ ರೆಡಿಯಾಗಿದೆ ನೋಡಿರಿ. ಮೆಣಸಿನ್ಕಾಯಿ ಒಳಗೆ ಈ ರೀತಿ ನಾವು ಫೀಲ್ ಮಾಡ್ಕೋಬೇಕು ಅಂದ್ರೆ ತುಂಬ್ಕೋಬೇಕ್ರಿ ಫ್ರೆಂಡ್ಸ ಮೆಣಸಿನ್ಕಾಯಿ ಒಳಗೆ, ಅಂದ್ರೆ ಪಲ್ಯ ಮಾತ್ರ ಮಸ್ತ್ ಆಗುತ್ತೆ ನೋಡಿರಿ. ಇದು ಒಳಗಡೆ ಫಿಲ್ ಮಾಡಿಕೊಂಡು ಪಲ್ಯ ಮಾಡಿದ್ರೇ ಟೇಸ್ಟ್ ಆಗುತ್ತೆ ರೀ. ಮೇಲ್ಗಡೆ ನಾವು ಒಗ್ಗರಣೆ ಹಾಕಿ ಮೇಲ್ಗಡೆ ಗ್ರೇವಿ ಹಾಕಿದ್ರೆ ಪಲ್ಯ ಟೇಸ್ಟ್ ಆಗಂಗಿಲ್ಲ ರೀ. ಅದರೊಳಗಡೆ ಮೆಣಸಿನ್ಕಾಯಿ ಒಳಗಡೆ ಖಾರ ಉಪ್ಪು ಆ ರೀತಿ ಎಲ್ಲ ಮಸಾಲೆ ಅಂಶ ಹೋಗ್ಬೇಕ್ರಿ ಫ್ರೆಂಡ್ಸ, ಅಂದ್ರೆ ಟೇಸ್ಟ್ ಆಗುತ್ತೆ ಅದು. ನೋಡಿರಿ, ಅದೇ ರೀತಿ ಎಲ್ಲ ಮೆಣಸಿನ್ಕಾಯಿಗಳನ್ನ ತುಂಬ್ಕೋತೀನಿ ನಾನೀಗ. ತುಂಬ್ಕೊಂಡು ಕೂಡ ಆಯ್ತು ರೀ ಫ್ರೆಂಡ್ಸ, ರೆಡಿಯಾಗಿದೆ. ಈಗ ನಾನು ಒಗ್ಗರಣೆಗೆ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿಕೊಂಡು ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಹಾಗೆ ಜೀರಿಗೆ, ಸಾಸಿವೆ, ಕರಿಬೇವು, ಒಂದಿಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ ರೀ. ಹಾಗೆ ಈಗ ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಉಳ್ಳಾಗಡ್ಡಿನೂ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಉಳ್ಳಾಗಡ್ಡಿನ ಎಷ್ಟು ಸಣ್ಣ ಕಟ್ ಮಾಡ್ಲಿಕ್ಕಾಗತ್ತೆ ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕ್ರಿ, ಅಂದ್ರೆ ಗ್ರೇವಿ ಮಸ್ತ್ ಆಗುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕೆ ನಾನೀಗ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡ್ರ್ ಕೂಡ ಸೇರಿಸ್ತಾ ಇದ್ದೀನಿ ರೀ. ಇನ್ನೊಂದು ಅರ್ಧ ಸ್ಪೂನ್ ಆಗುವಷ್ಟು ಕಲರ್ಗೆ ಅಂತೇಳಿ ಅರ್ಶಿನ ಪುಡಿನ ಹಾಕೋತಾ ಇದ್ದೀನಿ. ರುಚಿಗೆ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೋದು. ಇದನ್ನು ನಾವೀಗ ಮೀಡಿಯಮ್ ಉರಿ ಇಟ್ಕೊಂಡು ಒಂದು 3ರಿಂದ 4 ನಿಮಿಷ ಕುದಿಸ್ಕೊಂಡ್ರೆ ಈ ರೀತಿ ಎಣ್ಣೆ ಬಿಡ್ತದೆ ನೋಡಿ ಫ್ರೆಂಡ್ಸ. ಈ ರೀತಿ ಆದ ಕೂಡಲೇ ನಾವು ಮೆಣಸಿನ್ಕಾಯಿನ ಏನು ತುಂಬಿಟ್ಕೊಂಡಿದ್ದೀವಲ್ಲ ರೀ, ಆ ಮೆಣಸಿನ್ಕಾಯಿನ ಈಗ ಸೇರಿಸ್ಕೋಬೇಕು. ಉರಿನ ಅಂದರೆ ಗ್ಯಾಸ್ನ ಮೀಡಿಯಮ್ ಇಟ್ಕೊಂಡು ನೋಡಿರಿ, ಈ ರೀತಿ ಒಂದು 3ರಿಂದ 4 ನಿಮಿಷ ಸಣ್ಣ ಉರಿಯಲ್ಲಿ ನಾವು ಮೆಣಸಿನ್ಕಾಯಿನ ಕೂಡ ಫ್ರೈ ಮಾಡ್ಕೋಬೇಕು. ಇದು ನಾನೀಗ ಒಂದು 2ರಿಂದ 3 ನಿಮಿಷ ಕ್ಲೋಸ್ ಮಾಡಿ ಇಟ್ಕೋತೀನಿ ರೀ ಫ್ರೆಂಡ್ಸ. ನೋಡಿ, 2ರಿಂದ 3 ನಿಮಿಷ ಆದ ಕೂಡಲೇ ಈ ರೀತಿ ಮೆಣಸಿನ್ಕಾಯಿನೂ ಯಾವ ಕಲರ್ ಆಗಿದೆ ಅಂತ ಒಂದು ಸ್ವಲ್ಪ ಫ್ರೈ ಆದ ಕೂಡಲೇ ಕಲರು ಚೇಂಜ್ ಆಗುತ್ತೆ ನೋಡಿರಿ.
ಮೆಣಸಿನ್ಕಾಯಿ ಒಳಗಡೆ ತುಂಬಿ ಉಳಿದಿರುವ ಗ್ರೇವಿ ಕೂಡ ನಾನೀಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ನೀವು ನೋಡಿಕೊಂಡು ಜಾಸ್ತಿ ನೀರು ಹಾಕಬೇಕಿದ್ರೆ ನೀರು ಹಾಕೋರಿ, ಇಲ್ಲಾಂದ್ರೆ ಸ್ವಲ್ಪ ನಮಗೆ ಗಟ್ಟಿಗಿದ್ರೇ ಟೇಸ್ಟ್ ಅನ್ನೋರು ಕೂಡ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೋದು. ಇದು ಜಾಸ್ತಿ ಹೊತ್ತು ಕುದಿಲಕ್ಕೇನು ಬಿಡಬಾರ್ದು, ಯಾಕಂದ್ರೆ ಮೆಣಸಿನ್ಕಾಯಿ ಸಣ್ಣ ಮೆಣಸಿನ್ಕಾಯಿ ಇರೋದ್ರಿಂದ ಜಾಸ್ತಿ ಹೊತ್ತು ಕುದ್ದು ಅಂದ್ರೆ ಟೇಸ್ಟ್ ಅನ್ಸಂಗಿಲ್ಲ ಫ್ರೆಂಡ್ಸ. ನೋಡಿಕೊಂಡು ಒಂದು 3ರಿಂದ 4 ನಿಮಿಷ ಕುದಿಸಿದ್ರೆ ಈ ರೀತಿ ಮೆಣಸಿನ್ಕಾಯಿ ಪಲ್ಯ ನೋಡ್ರಿ, ಚಪಾತಿ ಒಳಗಾಗಲಿ ಅನ್ನದೊಳಗಾಗಲಿ ರೊಟ್ಟಿ ಒಳಗಾಗಲಿ ಮಸ್ತ್ ಆಗುತ್ತೆ ನೋಡ್ರಿ ಗ್ರೇವಿ. ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ. ನಾವು ಚಪಾತಿಗ ಜೊತೆ ಆದರೂ ಉಣ್ಬೋದು, ಹಾಗೆ ರೊಟ್ಟಿ ಜೊತೆ ಆದರೂ ಉಣ್ಬೋದು, ಇಲ್ಲಾಂದರೆ ಅನ್ನಕ್ಕೆ ಬೇಕಾದ್ರೆ ಹಾಕ್ಕೊಂಡು ನಾವು ಈ ರೀತಿ ಮೆಣಸಿನ್ಕಾಯಿ ಪಲ್ಯನ ಊಟ ಮಾಡ್ಬೋದು ನೋಡ್ರಿ. ಮಸ್ತಾಗಿ ಟೇಸ್ಟ್ ಆಗ್ತಿತ್ತು. ಚಪಾತಿ ಮತ್ತು ಪಲ್ಯ ಊಟಕ್ಕೆ ರೆಡಿ ಆಯ್ತು ನೋಡಿ ಫ್ರೆಂಡ್ಸ. ಅನ್ನದ ಜೊತೆ ಆದರೂ ನಡೆಯುತ್ತೆ, ಹಾಗೆ ರೊಟ್ಟಿ ಜೊತೆ ಆದರೂ ನಡೆಯುತ್ತೆ, ಚಪಾತಿ ಜೊತೆ ಆದರೂ ನಡೆಯುತ್ತೆ. ಇವತ್ತಿನ ವಿಡಿಯೋ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕೂಡ, ಹಾಗೆ ಇವತ್ತಿನ ರೆಸಿಪಿನ ಯಾವ ಯಾವ ರೀತಿ ಬಂತು ಅನ್ನೋದನ್ನು ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ. ಹಾಗೆ ಇನ್ನೊಮ್ಮೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ಈ ರೆಸಿಪಿ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.